ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ಯಶಸ್ವಿಯಾಗಿ ಜರುಗಿದ ಲೋಕಾಯುಕ್ತರ ಜನಸಂಪರ್ಕ ಸಭೆ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ಲೋಕಾಯುಕ್ತರು ಜನಸಂಪರ್ಕ ಸಭೆ ನಡೆಸಿದರು. ನಗರದ ತಹಶೀಲ್ದಾರ್ ಕಚೇರಿಯ ಸಭಾಭವನದಲ್ಲಿ ನಡೆದ ಜನಸಂಪರ್ಕ ಸಭೆಯಲ್ಲಿ ಲೋಕಾಯುಕ್ತ ಡಿವೈಎಸ್ಪಿ ಸಿದ್ದೇಶ್ ಅವರ ನೇತೃತ್ವದಲ್ಲಿ ಸಾರ್ವಜನಿಕರ ಅಹವಾಲುಗಳನ್ನು ಸ್ವೀಕರಿಸಲಾಯಿತು. ಈ ವೇಳೆ ಸಾರ್ವಜನಿಕರು ಸರ್ಕಾರಿ ಕೆಲಸದ ನಿಮಿತ್ತ ಬಂದಾಗ ಅವರಿಗೆ ಸರಿಯಾಗಿ ಸ್ಪಂದಿಸಿ ಕೆಲಸ ಮಾಡಿಕೊಡಬೇಕು ಎಂದು ವಿವಿಧ ಇಲಾಖೆಗಳ ಅಧಿಕಾರಿಗಳಿಗೆ ಲೋಕಾಯುಕ್ತರು ಖಡಕ್ಕಾಗಿ ಸೂಚನೆ ನೀಡಿದರು. ಈ ವೇಳೆ ಲೋಕಾಯುಕ್ತ ಸಿಪಿಐ ಭೀಮನಗೌಡ ಬಿರಾದರ್, ರಮೇಶ್ ಕಾಂಬ್ಳೆ, ಜಮಖಂಡಿ ಡಿವೈಎಸ್ಪಿ ಸೈಯದ್ ರೋಷನ್, ತಾಲೂಕಾ ಪಂಚಾಯಿತಿಯ ಇಒ ಸಂಜೀವ್ ಜುನ್ನೂರ್, ಕೃಷಿ ಇಲಾಖೆ ಸಹಾಯಕ ನಿರ್ದೇಶಕ ಸಿದ್ದಪ್ಪ ಪಟಯಾಳ್ ಅವರು ಉಪಸ್ಥಿತರಿದ್ದರು. ಇನ್ನು ವಿವಿಧ ಭಾಗಗಳಿಂದ ಆಗಮಿಸಿದ್ದ ಸಾರ್ವಜನಿಕರು ತಮ್ಮ ಅಹವಾಲುಗಳನ್ನು ಲೋಕಾಯುಕ್ತರಿಗೆ ಸಲ್ಲಿಸಿದರು.
ಅದು ಸರ್ಕಾರಿ ಇಲಾಖೆ, ಹೌದಾ? ಕೆಲಸ ಅದಾಗೆ ಹುಡ್ಕೊಂಡು ನಮಗೆ ಬಂದಿಲ್ಲ, ನಾವಾಗೆ ಹುಡ್ಕೊಂಡು ಹೋಗಿರೋದು. ಹಾಗಾಗಿ ನಾವು ಯಾವ ಇಲಾಖೆಯಲ್ಲಿ ಇರ್ತೀವಿ, ನಾವು ಮೊದಲು ಕೆಲಸ ಪಡೆಯೋಕ್ಕಿಂತ ಮೊದಲು ಯಾವ ನಿಷ್ಠೆಯಿಂದ ಅದು ಕಷ್ಟ ಬಿದ್ದು ಕೆಲಸ ನಾವು ಪಡೆದುಕೊಳ್ತೀವಿ, ಮುಂದೆ ಕೂಡ ಅದೇ ನಿಟ್ಟಿನಲ್ಲಿ ಎಲ್ಲರೂ ಕೆಲಸ ಮಾಡಬೇಕು. ಯಾರೇ ಜನ ಬಂದರೆ ತಮ್ಮ ತಮ್ಮ ಕಚೇರಿಗಳಿಗೆ ಮೊದಲು ಅವ್ರಿಗೆ ಸ್ಪಂದಿಸೋದು ಕಲೀರಿ. ಅದರಲ್ಲಿ ಓದೋರು ಇರ್ತಾರೆ, ಓದಕ್ಕೆ ಬರಲಾರ್ದವರು ಇರ್ತಾರೆ, ಅವರಿಗೆ ತಿಳಿಸಿ ಹೇಳಿ. ಯಾಕಂದರೆ ಅವ್ರಿಗೆ ತಾವುಗಳು ಬೈದು ಹೇಳೋದು, ಏನೋ ಇಲ್ಲ ಅಂದಂಗೆ ಇದು ಮಾಡೋದು, ನೆಗ್ಲೆಕ್ಟ್ ಮಾಡ್ದಂಗೆ ಮಾಡಿದ್ರೆ ಅವ್ರು ಅಲ್ಲಿಂದ ಫೋನ್ ಹಚ್ತಾರೆ. ನಮ್ಮ ಕೆಲಸ ಏನು, ಅವ್ರು ಬಂದಿರೋದೇ ಒಂದು ಸರ್ಕಾರಿ ಕೆಲಸಕ್ಕೆ ಬಂದಿರ್ತಾರೆ, ಆದರೆ ಅವ್ರಿಗೆ ಗೊತ್ತಿರಲ್ಲ. ಹಾಗಾಗಿ ಅವ್ರಿಗೆ ಸ್ವಲ್ಪ ತಿಳಿಸಿ ಹೇಳಿ ಪೇಷನ್ಸ್ ಆಗಿ ಅದು ಏನು ಕೆಲಸ, ಅದು ಏನಿದೆ ಏನಿಲ್ಲ, ಯಾವ ರೀತಿ ಏನೇನು ಡಾಕ್ಯುಮೆಂಟ್ಸ್ ಕೊಡಬೇಕು ಅದನ್ನೆಲ್ಲ ಅವ್ರಿಗೆ ಸ್ವಲ್ಪ ತಿಳಿಸಿ ಹೇಳಿದ್ರೆ ಅವರು ಅದಕ್ಕೆ ಸಂಬಂಧಪಟ್ಟ ದಾಖಲಾತಿಗಳು ತೊಗೊಂಬರ್ತಾರೆ. ವಿನಾಕಾರಣ ಅವ್ರಿಗೆ ಹತ್ತು ಸರಿ ಅಡ್ಡಾಡ್ಸೋದು ಇದು ಮಾಡೋದು ಮಾಡಕ್ಕೆ ಹೋಗ್ಬೇಡಿ. ಏನೇ ಒಂದು ಅವರು ಹತ್ತು ಸರಿ ಬರಲಾರ್ದೆ ಅವ್ರಿಗೆ ಗೊತ್ತಾಗಲಿಲ್ಲ ಅಂದ್ರೆ ಒಂದು ಹಾಳೆಯಲ್ಲಿ ಬರ್ದು ಕೊಡ್ರಿ ಇಂತಿಂಥ ದಾಖಲಾತಿಗಳು ಅಂತ. ಅವ್ರು ಯಾರಿಗಾದರೂ ತೋರಿಸ್ಬಿಟ್ಟಾದರೂ ಆ ದಾಖಲಾತಿಗಳು ತಂದು ಹಾಜರುಪಡಿಸಿ ಇದು ಮಾಡ್ತಾರೆ. ಸುಮ್ಮ ಸುಮ್ಮನೆ ಅದನ್ನು ರಿಜೆಕ್ಟ್ ಮಾಡೋದು, ಡಾಕ್ಯುಮೆಂಟ್ಸ್ ಇಲ್ಲ ಅದಿಲ್ಲ ಅಂದೆ, ಅವಾಗ ಅದು ಏನಾಗುತ್ತೆ ಅಂದರೆ ನಿಮ್ಮ ಇಲಾಖೆಯ ಬಗ್ಗೆ ಸಾರ್ವಜನಿಕರಿಗೆ ಒಂದು ಕೆಟ್ಟ ಅಭಿಪ್ರಾಯ ಬರುತ್ತೆ. It reflects. ಅದು ಯಾರೇ ಒಬ್ಬರು ಕೆಳಗಡೆ ಇರೋ ಒಬ್ಬ ಅಧಿಕಾರಿ ಮಾಡಿದ್ರು ಅದರ ಮುಖ್ಯಸ್ಥ ಯಾರಿರ್ತಾರೆ ಅವರಿಗೆ ಅದರ ಒಂಥರ ಅಗೌರವ ಸೂಚಿಸುತ್ತೆ. ಹಾಗಾಗಿ ನೀವು ನಿಮ್ಮಲ್ಲಿರುವ ಸಾರ್ವಜನಿಕ ಇದಕ್ಕೆ ಕೆಳಗಡೆ ಕೆಲಸ ಮಾಡ್ತಾ ಇರುವ ಅಧಿಕಾರಿಗಳು ಎಲ್ಲರಿಗೂ ಒಂದು ಒಂದು ಸಭೆ ತಗೊಂಡು ಎಲ್ಲರಿಗೂ ತಿಳಿಸಿರಿ, ಯಾರೇ ಬಂದರೂ ಅಟೆಂಡ್ ಮಾಡೋಕ್ಕೆ. ಆಮೇಲೆ ನಿಮ್ಮ ಮೊಬೈಲ್ ನಂಬರ್ಸು, ಆಮೇಲೆ ಸರ್ಕಾರದಿಂದ ಯಾವ್ಯಾವ ಸ್ಕೀಮ್ಗಳು ಬಂದಿದ್ದಾವೆ ಅವು ಒಂದು ಪಾಂಪ ಹೊರಗಡೆ ಒಂದು ಬೋರ್ಡ್ ಹಾಕಿ ಸಾರ್ವಜನಿಕರಿಗೆ ಗೊತ್ತಾಗಬೇಕು. ಕಚೇರಿಗೆ ಬಂದಾಗ ಅವರು ಒಂದು ನಾಲ್ಕು ಜನ ಕೇಳ್ತಾರೆ, ಇಂತಿಂಥ ಸ್ಕೀಮ್ ಇದಾವೆ, ಇವು ಇದಾವೆ, ಇಷ್ಟಿಷ್ಟು ಕಟ್ಟಬೇಕು, ಇಷ್ಟು ಇದು ಅನ್ನೋದೆಲ್ಲನೂ.
ಅದನ್ನು ಬಿಟ್ಟು ನಾವು ಏನು ಮಾಡಲಾರ್ದ ಅವ್ರಿಗೆ ಗೊತ್ತಾಗಬೇಕು ಅವ್ರಿಗೆ ಗೊತ್ತಾಗಬೇಕಂದ್ರೆ ಯಾರಿಗೂ ಗೊತ್ತಾಗಲ್ಲ. ನಾವು ಸರ್ಕಾರದಿಂದ ಬಂದ ಸ್ಕೀಮ್ಗಳನ್ನ ಅವ್ರಿಗೆ ಗೊತ್ತಾಗಬೇಕಾದ್ರೆ ಹೊರಗಡೆ ಬೋರ್ಡ್ ಹಾಕಿ ಅದನ್ನು ಇದು ಮಾಡಿದ್ರೆ ಮಾತ್ರ ಗೊತ್ತಾಗುತ್ತೆ. ಆಮೇಲೆ ಯಾವುದೇ ಕಚೇರಿಯಿಂದಾಗಲಿ, ನಮ್ಮ ಕಚೇರಿ ಇರ್ಬೋದು, ಯಾವುದೇ ಕಚೇರಿ, ಯಾವುದೇ ಒಂದು ಮಾಹಿತಿ ಕೇಳಿದ್ರೆ ಅದನ್ನು ಆದಷ್ಟು ಬೇಗನೆ ತ್ವರಿತವಾಗಿ ಅದನ್ನು ರೆಡಿ ಮಾಡಿ ಕಳಿಸ್ಕೊಡೋದು ಒಂದು ಮಾಡಿ. ಹತ್ತು ಸರಿ ನಾವು ಅದನ್ನು ಲೆಟ್ರ್ ಬರೆಯೋದು ಇದೆಲ್ಲ ನೋಡಿದ್ರೆ ಯಾರು ಕೆಲಸ ಮಾಡ್ತಾ ಇಲ್ಲ ಅನ್ನಂಗೆ ಆಗುತ್ತೆ. ಕೇಳಿದ್ರೆ ಇದು ನನ್ನ ಟೇಬಲ್, ಯಾರಾಗಿ ಇಷ್ಟೇ ಮಾಹಿತಿ ಸರ್, ಅದು ಅವ್ನ ಟೇಬಲ್ ಇವನ್ ಟೇಬಲ್ ಅನ್ನೋದಲ್ಲ. ಅದು ಒಂದು ಇಲಾಖೆ ಕೇಳಿರ್ತೀವಿ, ಅವು ಯಾರೇ ಆಗಲಿ, ನಾವಾಗಲಿ ಇನ್ನೊಬ್ಬರಾಗಲಿ, ಆ ಮಾಹಿತಿಗಳನ್ನ ಕರೆಕ್ಟಾಗಿ ಪೂರೈಸೋದು ಆ ಸಂಬಂಧಪಟ್ಟ ಇಲಾಖೆಗಳ ಮೇನ್ ಕರ್ತವ್ಯ. ಆಮೇಲೆ ಯಾರೋ ಒಂದು ಅರ್ಜಿ ಕೊಟ್ಟಿರ್ತಾರೆ, ಅದು ಏನೋ ಒಂದು ನಮ್ಮಲ್ಲೇ ಇರ್ಬೋದು ಅಥವಾ ಡಿ ಸಿ ಮೇಡಮ್ಗೆ ಇರ್ಬೋದು ಅಥವಾ ನಿಮ್ಮ ಮೇಲ್ಪಟ್ಟ ಅಧಿಕಾರಿಗಳಿಗೆ ಯಾರಿಗೋ ಒಂದು ಕೊಡ್ತಾರೆ, ಇಲ್ಲಿ ಆಗಿಲ್ಲ ಅಂತ. ಓ ಅಲ್ಲಿ ಅರ್ಜಿ ಕೊಟ್ರ ಒಂದು ಹತ್ತು ಸರಿ ಇಲ್ಲಿ ಅಡ್ಡಾಡ್ಸೋದಲ್ಲ. ಸ್ಟ್ರಿಕ್ಟಾಗಿ ಹೇಳ್ತಾ ಇದ್ದೀನಿ, ಅವ್ರು ಅದನ್ನೇ ಹೇಳ್ತಾರೆ, ಏ ಅಲ್ಲಿ ಕೊಟ್ಟೆಲ್ಲ ಎಲ್ಲೋದ್ರು ನನ್ನಲ್ಲೇ ಬರೋದು, ನಾನು ನೋಡ್ಕೋತೀನಿ. ಈ ಥರ ಎಲ್ಲ ನಿಮ್ಮ ಮನೋಭಾವನೆ ಚೇಂಜ್ ಆಗಬೇಕು. ಆ ಥರ ನೆಕ್ಸ್ಟ್ ಏನಾರು ಬಂದರೆ ನಮಗೆ ಯಾವುದೇ ರೀತಿ ಫೋನ್ಗಳು ಬಂದರೆ ಸೀರಿಯಸ್ ಆಗಿ ನಾವು ಡೆಲ್ಟ್ ಮಾಡ್ತೀವಿ. ಅವು ಏನಾದರೂ ಅದಕ್ಕೆ ಸಂಬಂಧಪಟ್ಟಂತೆ ಪ್ರಕರಣಗಳು ಕೂಡ ದಾಖಲು ಮಾಡೋಕ್ಕಾಗ್ತೀವಿ.